ನಾನು ಮಾನ್ಯ ಸಚಿವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ತಾವು ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಪ್ರಾರಂಭ ಮಾಡಿದ್ರಿ. ಆ್ಯಂಟಿ ಕಮ್ಯುನಲ್ ಫೋರ್ಸ್ ಪ್ರಾರಂಭ ಮಾಡಿದ ಉದ್ದೇಶ ಸರಿ ಇದೆ, ಆದರೆ ಅದು ಯಾಕಾಗಿ ಆಗತ್ತೆ ಅಂತ ಹೇಳುವಾಗ ನಮ್ಮ ಭಾವನೆಗಳಿಗೆ ಧಕ್ಕೆ ಆದಾಗ, ಈಗ ಗೋಹತ್ಯೆ ಅಂತ ಹೇಳುವಂಥದ್ದು ವಿಪರೀತವಾಗಿ ಮನೆಯ ಹಟ್ಟಿ ಒಳಗಡೆ ಬಂದು, ಕೊಟ್ಟಿಗೆ ಒಳಗಡೆ ಬಂದು ತಲವಾರು ತೋರಿಸಿ ನಮ್ಮ ಮನೆಯ ಗೋವನ್ನು ಕದ್ದುಕೊಂಡು ಹೋಗುವಂಥ ಪರಿಸ್ಥಿತಿ ಆದಾಗ ಅವರಿಗೆ ಯಾವುದೇ ರೀತಿಯ ಶಿಕ್ಷೆಯನ್ನು ಕೊಡ್ಕೊಳ್ಳಿಕ್ಕೆ ಆಗದಂಥ ರೀತಿಯಲ್ಲಿ ಆ ಪರಿಸ್ಥಿತಿಗಳು ಎದುರಾದಾಗ ಈ ರೀತಿಯ ವಿಪರೀತ ಇರುವಂಥ ಪರಿಸ್ಥಿತಿಗಳು, ಘಟನೆಗಳು ಸಂಭವಿಸ್ತದೆ ಅಂತ ಹೇಳೋದು.
ಈಗ ಪ್ರಶ್ನೆಗೆ ಈಗ ಬ್ರಿಜಾಸ್
ಅದಕ್ಕಾಗಿ ನಾನು ಕೇಳುವಂಥದ್ದು, ಆ್ಯಂಟಿ ಕಮ್ಯುನಲ್ ಫೋರ್ಸ್ ಮಾಡಿದಿರಿ, ಅದರಲ್ಲಿ ಗೋಹತ್ಯಾ ವ್ಯವಸ್ಥೆಗಳನ್ನು ಆದ ಕಾರಣ ಕಮ್ಯುನಲ್ ಆಗುತ್ತೆ ಅಂತ ಹೇಳುವುದನ್ನು ಕೂಡ ತಾವು ಸೇರಿಸ್ಕೊಳ್ಬೇಕು ಅಂತ ಹೇಳೋದು ನನ್ನ ಮನವಿ. ಅದರ ಒಟ್ಟಿಗೆ ಲವ್ ಜಿಹಾದ್ ಅತ್ಯಧಿಕವಾಗಿ ಆಗುವಂಥ ಕಾರಣಗಳು ಯಾಕೆ, ಈ ರೀತಿಯ ಮಾಹಿತಿಗಳನ್ನು ಸಂಗ್ರಹಿಸಿಕೊಂಡು ಅದಕ್ಕೆ ತಾವು ಆ್ಯಂಟಿ ಕಮ್ಯುನಲ್ ಫೋರ್ಸ್ಗಳಿಂದ ಆ ರೀತಿಯ ಪೊಲೀಸ್ ಅಧಿಕಾರಿಗಳು ಅದಕ್ಕೆ ಪೂರಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಿ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಹೋದರೆ ಈ ಘಟನೆಗಳು ಆಗುವುದಿಲ್ಲ ಅಂತ ಹೇಳೋದು ನನ್ನ ಮಾಹಿತಿ ಸರ್.
ಓಕೆ,
ಕೊನೆಯದಾಗಿ ಇನ್ನೊಂದು ಪ್ರಶ್ನೆ, ನಾನು ಈ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಇರ್ಬೋದು ಅಥವಾ ಇನ್ನೊಂದು ಪಡೆಗಳಿರ್ಬೋದು, ಇದನ್ನ ನೀವು ಪ್ರಾಮಾಣಿಕವಾಗಿ ತಮ್ಮ ಇಲಾಖೆ ಇರಬಹುದು, ಯಾವುದೇ ವ್ಯವಸ್ಥೆಗಳು ಸರಿಯಾಗಿ ಮಾಡಿಕೊಂಡ್ರೆ ಈ ರೀತಿಯ ಘಟನೆಗಳಾಗಲ್ಲ. ಇತ್ತೀಚೆಗೆ ನಾನು ಶಾಸಕನಾಗಿ ನನ್ನ ಮೇಲೆ ಒಂದು 4-5 ಪೊಲೀಸ್ FIRಗಳು ಆಗಿದೆ.
ಅಲ್ಲ ಪ್ರಶ್ನೆಗೆ
ಬೇಜಾರಿಲ್ಲ, ಅಲ್ಲ ಒಂದೇ ಮಿನಿಟ್, ಬೇಜಾರಿಲ್ಲ ಅಧ್ಯಕ್ಷರೇ, ಗೃಹ ಸಚಿವರೇ. ಆದರೆ mangalore ಇನಲ್ಲಿ ರಾಜಾರೋಷವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಒಂದು ರಾಜ್ಯಪಾಲರನ್ನ ಬಾಂಗ್ಲಾದೇಶದಲ್ಲಿ ಅಥವಾ ಅಫ್ಘಾನಿಸ್ತಾನದಲ್ಲಿ ಓಡಿಸಿದಾಗೆ ರಾಜ್ಯದಲ್ಲಿ karnataka ದಲ್ಲಿ ಓಡಿಸಬೇಕು ಅಂತ ಹೇಳುವಂತ MLC ಅವರ ವಿರುದ್ಧ ತಾವು FIR ಮಾಡಿಲ್ಲ.
ಷಡಕ್ಷರಿ ಅವರೇ, ಸುರೇಶ್ ಗೌಡ್ರೆ, ಅಲ್ಲ ವೇದವ್ಯಾಸ್, ಪ್ರಶ್ನೆಗೆ ಬನ್ನಿ ನೀವು.
ಅಂದ್ರೆ ಇದರಲ್ಲಿ ತಾರತಮ್ಯ ಆಗಬಾರ್ದು ಅಂತ ಹೇಳೋದು ನಾನು ಉದಾಹರಣೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ, ಈಗ ಭಾಷಣ ಆಗೋದು ಬೇಡ, ನೀವು ಪ್ರಶ್ನೆಗೆ ಬನ್ನಿ.
ಕೊನೆಯದಾಗಿ ಒಂದೇ ಒಂದು, ಇತ್ತೀಚೆಗೆ ಪೊಲೀಸ್ ಇಲಾಖೆಯಿಂದ 80 ವರ್ಷ 75 ವರ್ಷ ಕೆಲವು ಮಹಿಳೆಯರ ಮನೆಗೆ ರಾತ್ರಿ 12 ಗಂಟೆಗೆ 2 ಗಂಟೆಗೆ ಹೋಗಿ ಪೊಲೀಸರು ನುಗ್ಗಿ ಅವ್ರ ಮೇಲೆ ಕಾನೂನು ಕ್ರಮವನ್ನು ವಹಿಸಿಕೊಳ್ಳುವಂಥ, ಅವರ ಫೋಟೋವನ್ನು ವಹಿಸಿಕೊಳ್ಳುವಂಥ, ಅವ್ರ ಮೇಲೆ ಯಾವುದೇ FIRಗಳಿಲ್ಲ.
ಆಯ್ತು, ಹೇಳಿದಲ್ಲ.
ಇವತ್ತಿನ 75-80 ವರ್ಷದಲ್ಲಿ ಯಾವುದೇ ರೀತಿಯ ಪೊಲೀಸ್ ಸ್ಟೇಷನ್ಗೆ ಬರೆದಂಥ ವ್ಯಕ್ತಿಗಳ ಆ ರೀತಿ ಮಾಡ್ತಾರೆ ಮಾಡಿದ್ದಾರೆ ಅಂತೇಳಿ ಆದ್ರೆ ಅಂತ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಏನು ಕ್ರಮ ವಹಿಸ್ಕೊಳ್ತೀರಿ ಅಂತ ಹೇಳೋದು. ಯಾಕಂದ್ರೆ ನಮ್ಮ ಅವರ ತೇಜೋವಧೆ ಮಾಡಿದ ನಂತರ ಏನು ಕ್ರಮ ವಹಿಸ್ಕೊಳ್ತೀರಿ ಅಂತೇಳಿ ಮಾನ್ಯ ಗೃಹ ಸಚಿವರು ತಾವು ಬಂದಿದ್ದೀರಿ, ಮೊನ್ನೆ ಇತ್ತೀಚೆಗೆ ಒಳ್ಳೆ ಪೊಲೀಸ್ ಕಮಿಷನರನ್ನು ಕೊಟ್ಟಿದ್ದೀರಿ, ಅದಕ್ಕೆ ನಾನು ಸ್ವಾಗತ ಹೇಳ್ತೇನೆ.
ಓಕೆ, ಆಯ್ತು ಆಯ್ತು, ಪ್ರಶ್ನೆ ಕೇಳಿ, ನೀವು ಪ್ರಶ್ನೆ ಕೇಳಿ. ಆಯ್ತು.
ಆದ್ರೆ ಇದನ್ನೆಲ್ಲ ಸೇರಿಸ್ಕೊಳ್ಬೇಕು ಅಂತ ನನ್ನ ಮನವಿದೆ.
ಯಾರೂ ಕೂಡ ಇಲ್ಲಿವರೆಗೂ ಸ್ಪೆಷಲ್ ಆಕ್ಷನ್ ಫೋರ್ಸು ಯಾವುದೇ ಮನೆಗೆ ಹೋಗಿಲ್ಲ. ರೆಗ್ಯುಲರ್ ಫೋರ್ಸು ನೈಟ್ ಬೀಟ್ ಮಾಡ್ತಾರೆ, ಅವರು ಹೋಗಿರ್ಬೋದು. ಆದರೆ ಅವರಿಗೆ ಕೊಟ್ಟಿರ್ತಕ್ಕಂಥ ಟರ್ಮ್ಸ್ ಆಫ್ ರೆಫರೆನ್ಸ್ ಏನಂದರೆ, ದ್ವೇಷ ಭಾಷಣ, ಉದ್ರೇಕಕಾರಿ ಘಟನೆಗಳು, ಕೋಮು ಸಂಬಂಧಿತ ಘಟನೆಗಳಿಗಾಗಿ ಮಾಧ್ಯಮ ಮತ್ತು ಸಾಮಾಜಿಕ ಮಾಧ್ಯಮಗಳನ್ನು ಬಳಸುವವರ ಮೇಲೆ ನಿಗಾ ಇಡುವುದು, ಸಂಭಾವ್ಯ ಕೋಮು ಹಿಂಸಾಚಾರದ ಬಗ್ಗೆ ಕಣ್ಗಾವಲು ಮತ್ತು ಮಾನವ ಗುಪ್ತಚರ ಮೂಲಕ ಎಚ್ಚರಿಕೆ ವ್ಯವಸ್ಥೆಯನ್ನು ರಚಿಸುವುದು.
ಆಮೇಲೆ ಪ್ರಾಬಲ್ಯದ ಮೂಲಕ ವಿಶ್ವಾಸ ವೃದ್ಧಿ ಕ್ರಮಗಳನ್ನು ಕೈಗೊಳ್ಳುವುದು, ಮೂಲಭೂತೀಕರಣವನ್ನು ಗುರುತಿಸಲು ಮತ್ತು ಮೇಲ್ವಿಚಾರಣೆ ಮಾಡಲು ಕ್ರಮಗಳನ್ನು ಕೈಗೊಳ್ಳುವುದು, ಕಮ್ಯುನಲ್ ಸಂದರ್ಭದಲ್ಲಿ ವಿಶೇಷ ಕಾರ್ಯಪಡೆ ಅಧಿಕಾರಿ ಸಿಬ್ಬಂದಿಗಳು ಅವರನ್ನು ನೇರವಾಗಿ ನಿಯಂತ್ರಿಸ. ಈ ಟರ್ಮ್ಸ್ ಆಫ್ ರೆಫರೆನ್ಸನ್ನು ಕೊಟ್ಟಿದ್ದೇವೆ ವಿನ ಅವರು ರಾತ್ರಿ ಹೊತ್ತು ಯಾರ್ದೋ ಮನೆಗೆ ಹೋಗಿ ವಯಸ್ಸಾದವ್ರ ಮನೆಗೆ, ಒಂಟಿಯಾರವ್ರ ಮನೆಗೆ ಅಥವಾ ಅವರಿಗೆಲ್ಲ ಎಬ್ಬಿಸಿ ಅವರಿಗೆ ತೊಂದರೆ ಮಾಡ್ತಕ್ಕಂಥದ್ದು ಅವರಿಗೆ ಜವಾಬ್ದಾರಿ ಕೊಟ್ಟಿಲ್ಲ. ಇಲ್ಲಿಯವರೆಗೂ ಯಾವುದೇ ಅದಕ್ಕೆ ಅಂತಹ ಉದಾಹರಣೆಗಳಿಲ್ಲ. ಆದರೆ ರೆಗ್ಯುಲರ್ ಬೀಟ್ ಪೊಲೀಸು ನೀವು ಹೇಳಿದ ಮೇಲೆ ಈ ನಮ್ಮ ಈ ಕ್ರಮದ ಜೊತೆಯಲ್ಲೇ ಬಂದಿದೆ ಅದು. ಯಾವಾಗ ಈ ಕಮ್ಯುನಲ್ ಇದು ಘಟನೆಗಳು ನಡೆಯೋದಕ್ಕೆ ಶುರುವಾಯಿತು, ನಾವು ಸ್ವಾಭಾವಿಕವಾಗಿ ಪೊಲೀಸ್ನವ್ರನ್ನ ಜವಾಬ್ದಾರಿ ಮಾಡ್ತೀವಿ. ನಿಮ್ಮ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ನಡೆಯುತ್ತೆ ಅದನ್ನು ನೀವು ನಿಯಂತ್ರಣ ಮಾಡದೇ ಇದ್ದರೆ ನಿಮ್ಮ ಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳ್ತೀವಿ ನಾವು ರಿವ್ಯೂ ಮಾಡುವಾಗ. ಅರಗ ಜ್ಞಾನೇಂದ್ರ ಅವ್ರಿಗೆ ಗೊತ್ತಿದೆ, ಅಶೋಕ್ ಅವ್ರಿಗೂ ಗೊತ್ತಿದೆ, ಯಾಕೆಂದರೆ ತಾವುಗಳು ಕೂಡ ಗೃಹ ಸಚಿವರಾಗಿ ಕೆಲಸ ಮಾಡಿದ್ದೀರಿ. ಆದರೆ ನಿಯಂತ್ರಣ ಈಗ ತಾವು ಹೇಳಿ ಕಾಮತ್ರೆ, ನಾನು ಒಂದು ಪೀಸ್ ಸಮಿತಿ ಸಭೆಯನ್ನು ಮಾಡಿದೆ. ಮನೆಯ ಗೌರವಾನ್ವಿತ ಎಲ್ಲ ಶಾಸಕರುಗಳು ಕೂಡ ಬಂದಿದ್ದರು, ತಾವು ಕೂಡ ಅದರಲ್ಲಿ ಭಾಗವಹಿಸಿದ್ರು. ಎಲ್ಲರಿಗೂ ಒಂದು ರೀತಿಯ ಒಂದು ಭಾವನೆ ಬಂದಿದೆಯಾ ಇಲ್ವಾ? ಹೌದಪ್ಪ, ನಾವೆಲ್ಲ ಶಾಂತಿಯಿಂದ ಇರಬೇಕು, ನಮ್ಮೂರಿಗೆ ಕೆಟ್ಟ ಹೆಸರು ಬರ್ತಾ ಇದೆ, ನಮ್ಮೂರಿಗೆ ಬಂಡವಾಳ ಬರ್ತಾ ಇಲ್ಲ, ನಮ್ಮ ಟೂರಿಸಮ್ ಹಾಳಾಗ್ತಾ ಇದೆ, ಇದು ಆಗಬಾರ್ದು, ನಮ್ಮ ಮಕ್ಕಳಿಗೆ ಮುಂದೆ ಭವಿಷ್ಯ ಒಳ್ಳೇದ್ರ ನಿರ್ಮಾಣ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಬಂದಿದೆಯಾ ಇಲ್ವಾ? ತಾವು ಕೂಡ ಭಾಗವಹಿಸಿದ್ರಿ, ಮಾತನಾಡಿದ್ರಿ. ಎಲ್ರಿಗೂ ಬೇಕಾಗಿರೋದು ಒಂದು ಶಾಂತಿ ಇರಬೇಕು ಅಂತ. ಆ ಶಾಂತಿ ಸಭೆ ಕೂಡ ಯಶಸ್ವಿಯಾಗಿದೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಮಾನ್ಯ ಅಧ್ಯಕ್ಷರೇ, ತಮಗೆ ಗೊತ್ತಿದೆ, ಅಲ್ಲಿಂದ ಇಲ್ಲಿಯವರೆಗೂ ಯಾವುದೇ ಅಂಥ ಘಟನೆಗಳು ಇವತ್ತು ರಿಪೋರ್ಟ್ ಆಗಿಲ್ಲ. ನಿಜ, ನಾವು ಅಂಕಿಅಂಶಗಳು ನೋಡಿದ್ರೆ ಅವತ್ತು ಅಷ್ಟು ಮರ್ಡರ್ ಆಗಿತ್ತು, ಇವತ್ತು ಇಷ್ಟು ಮರ್ಡರ್ ಆಗಿತ್ತು, ಇದೆಲ್ಲ ಹೇಳ್ಬೋದು. ಮನಸ್ಸುಗಳು ಒಂದಾಗಬೇಕಲ್ಲ, ಆ ಮನಸ್ಸುಗಳು ಒಂದಾಗೋದಕ್ಕೆ ನಾವೇನೆಲ್ಲ ಪ್ರಯತ್ನ ಮಾಡಬೇಕು ಅದನ್ನು ನಾವು ಮಾಡಲೇಬೇಕಾಗ್ತದೆ. ಆ ಕೆಲಸ ಮಾಡಿದ್ದೀವಿ ವಿನ ಯಾರಿಗೋ ರಾತ್ರಿ ಹೊತ್ತು ಅವ್ರ ಮನೆಗೆ ಹೋಗಿ ಅವ್ರನ್ನ ತೊಂದರೆ ಮಾಡಬೇಕು, ಅನವಶ್ಯಕವಾಗಿ ಅವರಿಗೆ ಡಿಸ್ಟರ್ಬ್ ಮಾಡಬೇಕು ಅಂತಿಲ್ಲ. ಆದ್ದರಿಂದ ಆ SAF ಅಂತ ಏನು ನಾವು ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಮಾಡಿದ್ದೇವೆ, ಅದು ಒಂದಿಷ್ಟು ಉಪಯೋಗ ಆಗಿದೆ ಅಂತೇಳಿ ನನಗೆ ಅನಿಸತ್ತೆ. ನಾನು ಖಂಡಿತವಾಗಿ ರೆಗ್ಯುಲರಾಗಿ ಮಾನಿಟರ್ ಮಾಡ್ತಾ ಇದ್ದೇನೆ. ಮಂಗಳೂರನ್ನು, ಉಡುಪಿಯನ್ನು, ಕಾರವಾರದ ಉತ್ತರ ಕನ್ನಡವನ್ನು, ಈ ಮೂರು ಜಿಲ್ಲೆ ಜೊತೆಗೆ ಶಿವಮೊಗ್ಗ ಎಲ್ಲಿ ಸೆನ್ಸಿಟಿವ್ ಇದೆ ಅದನ್ನು ರೆಗ್ಯುಲರಾಗಿ ನಾನು ಅದನ್ನು ಮಾನಿಟರ್ ಮಾಡ್ತಾ ಇದ್ದೇನೆ. ಒಂದು ನಿಯಂತ್ರಣಕ್ಕೆ ಬಂದಿದೆ ಅಂತ ಹೇಳಿ ನನಗನ್ಸುತ್ತೆ ಮಾನ್ಯ ಸಭಾಧ್ಯಕ್ಷರೇ. ಆದ್ದರಿಂದ ತಮ್ಮ ಸಹಕಾರ ಭಾಳ ಮುಖ್ಯ. ತಾವೆಲ್ಲ ಏನು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇದ್ದೀರಿ, ನಿಮ್ಮ ಸಹಕಾರ ಭಾಳ ಮುಖ್ಯ. ಇದು ಇಲ್ಲದೇ ಇದ್ದರೆ, ನಿಮ್ಮ ಸಹಕಾರ ಇಲ್ಲದೇ ಇದ್ದರೆ ಶಾಂತಿ ಬರೋದಿಲ್ಲ ಅಲ್ಲಿ. ಆದ್ದರಿಂದ ನಾನು ತಮಗೂ ಮನವಿ ಮಾಡ್ಕೊಳ್ತೀನಿ, Dakshina kannada ಜಿಲ್ಲೆ, ಉಡುಪಿ ಜಿಲ್ಲೆ ಶಾಸಕರುಗಳಿಗೆ ಮತ್ತು ಸಂಸದರಿಗೆ ಎಲ್ರಿಗೂ ಕೂಡ ನಾನು ಮನವಿ ಮಾಡೋದಿಷ್ಟೇ, ತಮ್ಮ ಸಹಕಾರ ಕೊಡಿ, ಶಾಂತಿ ಮಾಡಿ.
ಒಳ್ಳೆಯ ಜಿಲ್ಲೆ, ಒಳ್ಳೆಯ ಜನ ಇರುವಂಥ ಜಿಲ್ಲೆ ಅದು ಮಂಗಳೂರು. ನಮಗೆ ಕಿರೀಟಪ್ರಾಯವಾದಂಥದ್ದು ಜಿಲ್ಲೆ ಮಂಗಳೂರು ನಮಗೆ. ಅಲ್ಲಿ ನಾವು ಈಗ ತಾನೇ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಟೂರಿಸಂ ಮಂತ್ರಿಗಳು ಮಾತಾಡ್ತಾ ಇದ್ದು, ಏನಾದರೂ ಮಾಡಿ ಆ ಕೋಸ್ಟಲ್ ಏರಿಯಾದಲ್ಲಿ ಟೂರಿಸಂ ಡೆವಲಪ್ ಮಾಡಬೇಕು ಅಂತ ಈಗ 2-10 ನಿಮಿಷದ ಕೆಳಗಡೆ ನಾವು ಮಾತಾಡ್ತಾ ಇದ್ದು. ಆದ್ದರಿಂದ ಅದಕ್ಕೆ ಅವಕಾಶ ಇದೆ. ಇಡೀ ದೇಶದಲ್ಲಿ ಇಲ್ಲದೆ ಇರತಕ್ಕಂಥ ಅವಕಾಶ ನಮಗಿದೆ. ಪಕ್ಕದ ಕೇರಳದಲ್ಲಿ ಟೂರಿಸಂ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆ ಮಾಡಿದ್ದಾರೆ. ನಮಗೇನಾಗಿದೆ? ಜನ ಬರಬೇಕಲ್ಲ, ಅಲ್ಲಿ ಬರಬೇಕಾದ್ರೆ ಒಂದು ಶಾಂತಿ ಇದೆ ಅಂದರೆ ಬರ್ತಾರೆ. ಸಮಾಜದಲ್ಲಿ ಚೆನ್ನಾಗಿದೆಯಪ್ಪ, ಎಲ್ಲವೂ ಚೆನ್ನಾಗಿದೆ ಅಂದರೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಜನ ಬರ್ತಾರೆ. ಅದರಿಂದ ಆ ಕಾರಣಕ್ಕಾಗಿ ನಾವು ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಮಾಡಿದ್ದೇವೆ, ಬಿಟ್ಟರೆ ಬೇರೆ ಏನೂ ಇಲ್ಲ. ಅದು ಪರ್ಮನೆಂಟಾಗಿ ಇರಲೂಬೇಕು ಅಂತೇನಿಲ್ಲ. ನಾನು ಅದನ್ನು ಹೇಳಿದ್ದೇನೆ ಶುರುವಿನಲ್ಲೇ. ನಾನು ಮಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಹೇಳಿ ಇದನ್ನು ಪರ್ಮನೆಂಟಾಗಿ ಇಡಬೇಕು ಅಂತಿಲ್ಲ. ಶಾಂತಿ ಇದೆ ಅಂತಂದರೆ ಅದರ ಅವಶ್ಯಕತೆಯೇ ಇಲ್ಲ ನಮಗೆ. ಈಗ ನೋಡಿ, ಇದು ನಕ್ಸಲೈಟ್ ಆ್ಯಕ್ಷನ್ ಫೋರ್ಸ್ ಮಾಡಿದ್ದು ನಾವು. ಆ ನಕ್ಸಲೈಟ್ಸ್ ಇಲ್ಲ ಅಂತೇಳಿ ಈಗ ಅದನ್ನು ಡಿಸ್ಮ್ಯಾಂಟಲ್ ಮಾಡಬೇಕು ಅಂತೇಳಿ ನಾವು ಯೋಚನೆ ಮಾಡ್ತಾ ಇದ್ದೇವೆ. ಹಾಗಾಗಿ ಅದನ್ನು ತಾವು ತಪ್ಪು ಅನ್ಯತಾ ಭಾವಿಸಬಾರ್ದು. ಜೊತೆಗೆ ನಮ್ಮ ಪೊಲೀಸ್ನವರಿಗೆ ಯಾರಾದರೂ ಒಂದು ವೇಳೆ ಕಾನೂನು ಮೀರಿ ಪೊಲೀಸ್ನವರು ವರ್ತನೆ ಮಾಡಿದ್ರೆ ಅವರ ಕ್ರಮ ತಗೊಳ್ಳೋಣ. ಅಂಥದ್ದೇನು ನನ್ನ ಗಮನಕ್ಕೆ ಇನ್ನೂ ಕೂಡ ಯಾವುದು ಬಂದಿಲ್ಲ. ಬಂದಿದ್ದರೆ ನನಗೆ ಅವ್ರು ತಿಳಿಸ್ಬೋದು. ಹಾಗಾಗಿ ಮಾನ್ಯ ಅಧ್ಯಕ್ಷರೇ, ಈ ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಇರ್ಬೋದು ಅಥವಾ ನೈಟ್ ಬೀಟಿಂಗ್ ಮಾಡಿ ನಾವು ಭಾಳ ವಿವರವಾಗಿ ಹೇಳಬೇಕು ಅಂತೇಳಿದರೆ ಭಾಳಷ್ಟು ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಈಗ ಜಿಲ್ಲೆಯಲ್ಲಿ ಗಡಿ ಭಾಗದಲ್ಲಿ ಆಯಕಟ್ಟಿನ ಸ್ಥಳಗಳಲ್ಲಿ ಚೆಕ್ ಪೋಸ್ಟ್ ಮಾಡಿ ಅವ್ರನ್ನ ರೆಗ್ಯುಲೇಟ್ ಮಾಡ್ತಕ್ಕಂಥದ್ದು. ರಾತ್ರಿ ಹೊತ್ತೆಲ್ಲ ಯಾರು ಬರ್ತಾರೆ, ಯಾರು ಹೋಗ್ತಾರೆ. ಈಗ ತಾವು ಹೇಳಿದ್ರಿ ಕೇರಳದಲ್ಲಿ ಅದು ಕೇರಳದಿಂದ ಭಾಳ ಜನ ಬರ್ತಾರೆ ಹೋಗ್ತಾರೆ, ಇದೆಲ್ಲ ಆಗುತ್ತೆ. ಅದನ್ನು ರೆಗ್ಯುಲೇಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಕೂತ್ಕೊಳ್ಳಿ ಕಾಮತ್ರೆ ಸ್ವಲ್ಪ, ಯಾಕೆಂದರೆ ಭಾಳ ಭಾಳ ಉತ್ತಮವಾದ ಪ್ರಶ್ನೆ ಕೇಳಿದಿರಿ ನೀವು, ಒಂದು ಸ್ವಲ್ಪ ಹೇಳಬೇಕಲ್ಲ. ಹಾಂ, ಅಪರಾಧಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಗುಡ್ ಮಾರ್ನಿಂಗ್ ಬೀಟ್ ಅಂತ ಮಾಡಿದ್ದಾರೆ. ಬೆಳಗ್ಗೆನೆ ಬಂದು ನಿಮ್ಮನ್ನು ಮನೆ ಹತ್ರ
ಅಲ್ಲ ಪಾಪ ಅವ್ರು ಕೇಳ್ತಿರೋದು ಬಿಟ್ಟು ಇನ್ನೆಲ್ಲ ಹೇಳ್ಬಿಟ್ರಿ ಸರ್.
ಅಶ್ವತ್ಥ ನಾರಾಯಣ್, ಅಶ್ವಥ್ ನಾರಾಯಣ್ ಅವರೇ,
ಇಲ್ಲ, ಅವ್ರು ಕೇಳಿದ್ದು ಹೇಳ್ತಾ ಇದ್ದೀನಲ್ಲ.
ಅವ್ರು ಕೇಳಿದೇನು, ಗೋಹತ್ಯೆನೂ ಅದ್ರಲ್ಲಿ ಸೇರಿಸ್ಕೊಳ್ಳಿ ಅಂತ ಕೇಳಿದ್ದಾರೆ.
ಅಶ್ವಥ್ ನಾರಾಯಣ್, ಅಶ್ವಥ್ ಕೂತ್ಕೊ. ಆಯ್ತು ಈಗ
ಯಾವುದು
ಈ ಒಂದು ಆಂಟಿ ಕಮ್ಯುನಲ್
ಅಶ್ವಥ್ ನಾರಾಯಣ್ ಅವರೇ
ನೀವು
ಫೋರ್ಸಲ್ಲಿ
ಉತ್ತರ ಕೊಡ್ಲಿ.
ಕೇಳಿಸ್ಕೊಳ್ಳಿಲ್ಲ, ನಾನು ಓದ್ದು.
ಗೋಹತ್ಯೆನೂ ಸೇರಿಸ್ಕೊಳ್ಳಿ ಅಂತ ಕೇಳಿದ್ದಾರೆ.
ಹೌದು, ನಿಮಗೆ
ಆಯ್ತು,
ಅದು ಬಿಟ್ಟು ಇನ್ನೆಲ್ಲ ಹೇಳ್ತಾ ಇದ್ದೀರಾ ಅಷ್ಟೇ ಸರ್.
ಅಲ್ಲಲ್ಲ, ನಿಮಗೆ ಯಾವುದು ಪ್ರಿಯವಾಗಿದೆಯೋ ಅದನ್ನು ಹೇಳೋದಕ್ಕಲ್ಲ.
ಅಶ್ವಥ್ ನಾರಾಯಣ್ ಕೂತ್ಕೊಳ್ಳಿ. ಅವ್ರದ್ದು 1 ಗಂಟೆ, ಇದು 1.5 ಗಂಟೆ, ನಿಮ್ಮ ಮಧ್ಯೆ ಇಲ್ಲಿ.
ಹಾಂ, ಅಲ್ಲಲ್ಲ, ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ, ನಾನು ಹೇಳಿದ್ದೀನಿ ನಿಮಗೆ.
ಅಶ್ವಥ್ ನಾರಾಯಣ್ ಅವರೇ
ಸಂಭಾವ್ಯ ಕೋಮು ಹಿಂಸಾಚಾರದ ಬಗ್ಗೆ ಕಣ್ಗಾವಲು, ಅದನ್ನು ಅರ್ಥ ಮಾಡ್ಕೋಬೇಕು ನೀವು. ಇನ್ ಬಿಟ್ವೀನ್ the lines ಅದನ್ನು
ನಿಮ್ಮ ಇನ್ ಬಿಟ್ವೀನ್ the lines ನಮ್ಗೆ ಅರ್ಥ ಆಗಲ್ಲ ಸರ್.
ನಲ್ಲೇ ಹಾಕಿಬಿಡಿ ಸರ್.
ಯಾಕೆ ಅರ್ಥ ಆಗಲ್ಲ ನಿಮಗೆ? ಯಾಕೆ ಅರ್ಥ ಆಗಲ್ಲ?
ಇನ್ ಬಿಟ್ವೀನ್ the line ಯಾಕೆ? Make it in line.
ಆಯ್ತಾ? ಈಗ ರಾತ್ರಿ ಗಸ್ತು, ಬೀಟ್, ರಾತ್ರಿ ರೌಂಡ್ಸು ಕಡ್ಡಾಯವಾಗಿ ನಡೆಸಲಾಗ್ತಿದೆ, ಆಗ್ತಿದೆಯಲ್ಲ.
ಆಮೇಲೆ ರೌಡಿ ಆಸಾಮಿಗಳಿಗೆ ಜಾನುವಾರು ಕಳ್ಳತನ, ಏನು ಸ್ವಾಮಿ ಅಶ್ವತ್ಥನಾರಾಯಣ ಅವರೇ, ಜಾನುವಾರು ಕಳ್ಳತನ ಮತ್ತು ಸಾಗಾಟ, ಮಾದಕ ದ್ರವ್ಯ ಸಾಗಾಟ ಪ್ರಕರಣಗಳ ಆರೋಪಿತರಿಗೆ ಭದ್ರತಾ ಕಾಯ್ದೆಯಡಿ ಪ್ರಕರಣ ದಾಖಲಿಸುವುದು, ಇದೆಲ್ಲ ಆ್ಯಕ್ಷನ್ ಪ್ಲ್ಯಾನನ್ನು ಹೇಳ್ತಾ ಇದ್ದೀನಿ.
ಇವಾಗ ಈಗ.
ಆದ್ದರಿಂದ ಇವೆಲ್ಲವನ್ನು ಕೂಡ ಸೈಬರ್ ಕ್ರೈಮಿಗೆ, ಡ್ರಗ್ಸಿಗೆ ಎಲ್ಲವನ್ನು ಕ್ರಮ ತಗೊಳ್ಳೋದಕ್ಕೆ ನಾವು ಈಗಾಗಲೇ ಅದಕ್ಕೆ ಒಂದು ಮಾಹಿತಿಗಳನ್ನು ನಮ್ಮ ಪೊಲೀಸ್ನವರು ಪ್ರತಿಯೊಬ್ಬರಿಗೂ ಕೂಡ ಗೈಡ್ಲೈನ್ಸನ್ನು ಕೊಟ್ಟಿದ್ದೇವೆ. ಆದ್ದರಿಂದ ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಮಾನ್ಯ ಅಧ್ಯಕ್ಷರೇ, ಶಾಂತಿ ಬೇಕು. ಆ ಭಾಗದಲ್ಲಿ ಶಾಂತಿ ಬೇಕು. ಅದಕ್ಕೆ ಅವರ ಸಹಕಾರವನ್ನು ಕೂಡ ನಾನು ಕೇಳ್ತೇನೆ.